ಬೆಂಗಳೂರಿನಲ್ಲಿ ನಿನ್ನೆ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಆಯೋಜಿಸಿದ್ದ ಆರ್ಯಭಟ ನೃತ್ಯೋತ್ಸವ ಕಾರ್ಯಕ್ರಮಕ್ಕೆ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಪಿ ಪ್ರಭಾಕರ ಶಾಸ್ತ್ರಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಹಾಗೂ ಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ನಾರಾಯಣ್ ಚಾಲನೆ ನೀಡಿದರು. ನಲವತ್ತೊಂಬತ್ತನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿಕ್ಷಣ, ಪತ್ರಿಕೋದ್ಯಮ, ಕಾನೂನು, ವೈದ್ಯಕೀಯ, ರಂಗಭೂಮಿ, ಸಮಾಜ ಸೇವೆ, ಪೊಲೀಸ್, ಯಕ್ಷಗಾನ, ಚಲನಚಿತ್ರ ಹೀಗೆ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ವಿದೇಶಗಳಲ್ಲಿ ನೆಲೆಸಿರುವ ಭಾರತೀಯರ ಸೇವೆಯನ್ನು ಗುರುತಿಸಿ ಗೌರವಿಸಲಾಯಿತು.
ನಿರ್ವಹಿಸಿದ್ದಾರೆ. ಕಾನೂನು ವಿಭಾಗದ ನಿರ್ದೇಶಕರಾದ ಶ್ರೀ ಗಿರೀಶ್ ಕಾಸರವಳ್ಳಿ ಅವರ ಮಾರ್ಗದರ್ಶನದಿಂದ ಇವರಿಗೆ ಎರಡನೇ ಮನೆಯಾಗಿರುವಂತಹದ್ದು. ಹಾಲಿವುಡ್ ಸಿನಿಮಾ ಪಡೆದ ಬೆಂಗಳೂರು ನಗರವನ್ನ ಬಿಟ್ಟು ನ್ಯೂಯಾರ್ಕ್ ಬಹಳ ಜನಪ್ರಿಯ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಾರೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮಾಡುತ್ತಾ ಬಂದಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸಲು ಸಾಹಿತ್ಯ ಸಂಭ್ರಮ, ಕನ್ನಡದಲ್ಲೂ ಐಎಎಸ್ ಬರೆಯಿರಿ ಮುಂತಾದ ಅಭಿಯಾನ ಇವರ ಬದ್ಧತೆ ಗಮನ ಸೆಳೆದಿದ್ದಂತಹದ್ದು. ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನ ಫೆಲೋಶಿಪ್ ಪ್ರಶಸ್ತಿಯ ಜೊತೆಗೆ ವೈದ್ಯಶ್ರೀ, ವೈದ್ಯಭೂಷಣ ಮುಂತಾಗಿ ಹತ್ತಾರು ಹಲವು ಸಂಸ್ಥೆಗಳೊಂದಿಗೆ ಸಮಾಜ ಸೇವೆಯಲ್ಲೂ ತೊಡಗಿಕೊಂಡಿದ್ದಾರೆ. ಎ ಪ್ರಕಾಶ್ ಅವರಿಗೆ ಈ ಸಾಲಿನ ಆರ್ಯ ವೈದ್ಯ ಸಂಸ್ಥೆಗಳ ಭಾರತೀಯ ಪ್ರತಿನಿಧಿಯಾಗಿ ಮಾನಿತರಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದ ಸಮಾಜ ಸೇವಾ ಕೆಲಸಗಳನ್ನು ಗುರುತಿಸಿ ಶ್ರೀ ಕೆ ವಿ ಸಮಾಜ ಸೇವೆ ವಿಭಾಗ.